ನಮಸ್ಕಾರ ಸ್ನೇಹಿತರೆ, ಹತ್ತನೇ ತರಗತಿ ಪಾಸಾಗಿದ್ರೆ ಸಾಕು, ನೀವು ರೈಲ್ವೆ ಇಲಾಖೆಯಲ್ಲಿ ವರ್ಕ್ ಮಾಡ್ಬೋದು. ಡಿ ಗ್ರೂಪಲ್ಲಿ ಬಿಟ್ಟವ್ರೆ ಮೂವತ್ತೆರಡು ಸಾವಿರದ ನಾನ್ನೂರ ಮೂವತ್ತೆಂಟು ಹುದ್ದೆಗಳು ಖಾಲಿ ಐತೆ. ಅಧಿಸೂಚನೆ ಬಿಟ್ಟರೆ ಮತ್ತು ಅಪ್ಲಿಕೇಶನ್ ಸ್ಟಾರ್ಟ್ ಆಗೈತೆ. ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ವರ್ಷದಿಂದ ಹದಿನೆಂಟು ವರ್ಷದಿಂದ ಮೂವತ್ತ್ಮೂರು ವರ್ಷದೊಳಗಿದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ನಿಮಗೆ ಮೊದಲನೇ ಸ್ಯಾಲ್ರಿ ಹದಿನೆಂಟು ಸಾವಿರ ರೂಪಾಯಿ ಇರುತ್ತೆ. ಆ, ದೇಶದಂತೆ ಬಿಟ್ಟಿರೋದು ಅಂದರೆ ಇಡೀ ಭಾರತದಾದ್ಯಂತ ಮೂವತ್ತೆರಡು ಸಾವಿರದ ನಾನ್ನೂರ ಮೂವತ್ತೆಂಟು ಗ್ರೂಪ್ ಡಿ ಹುದ್ದೆಗಳಿಗೆ ಆಯ್ಕೆಗೆ ಅರ್ಜಿ ಬಿಟ್ಟಿರೋದು. ನೀವೇನಾರ ಅಪ್ಲಿಕೇಶನ್ ಹಾಕ್ತೀನಿ ಅಂದರೆ ನಿಮ್ಮ ಹತ್ತಿರ ಸೈಬರ್ ಸೆಂಟರ್ಗಳಿಗೆ ಹಾಕಿ, ಇಲ್ಲ ನೀವೇ ಹಾಕ್ತೀನಿ ಅಂದರೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ಲಿಂಕು, ಅದ್ರ ಮೂಲಕ ಹೋಗಿ ಹಾಕ್ಬೋದು. ಮತ್ತು ಅರ್ಜಿ ಸಲ್ಲಿಸೋಕ್ಕೆ ಎಷ್ಟು ಫೀ ಇರುತ್ತೆ ಅಂತ ಅಂದರೆ ಮಾಮೂಲಿ ವರ್ಗದವರು ಮತ್ತು ಒ ಬಿ ಸಿ ಆಕಾಂಕ್ಷಿಗಳಿಗೆ ಐನೂರು ರೂಪಾಯಿ ಇರುತ್ತೆ. ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಇನ್ನೂರೈವತ್ತು ಇರುತ್ತೆ. ಮತ್ತು ವಿಕಲಚೇತ ಅಭ್ಯರ್ಥಿಗಳಿಗೂ ಸೇರಿ ಇನ್ನೂರೈವತ್ತು ರೂಪಾಯಿ ಫೀಸ್ ಇರುತ್ತೆ. ಆನ್ಲೈನಲ್ಲಿ ನೀವು ಪೇ ಮಾಡ್ಬೋದು. ಗೂಗಲ್ ಪೇ, ಫೋನ್ಪೇ ಮತ್ತು ಯು ಪಿ ಐ ಮೂಲಕ ನೀವು ಪೇ ಮಾಡಿ ಅಪ್ಲಿಕೇಶನ್ ಹಾಕ್ಬೋದಾಗಿದೆ. ಕೊನೆ ದಿನಾಂಕ ಯಾವುದು ಮತ್ತು ಸ್ಟಾರ್ಟಿಂಗ್ ಡೇಟ್ ಯಾವುದು ಅಂತ ಹೇಳೋದಾದರೆ ಇದೇ ತಿಂಗಳು ಅಂದರೆ ಇಪ್ಪತ್ತ್ಮೂರನೇ ತಾರೀಕು ಜನವರಿಯಿಂದ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕುವರೆಗೂ ಇರುತ್ತೆ. ಫೆಬ್ರವರಿ ಇಪ್ಪತ್ತೆರಡಕ್ಕೆ ಲಾಸ್ಟ್ ಡೇಟ್ ಇರುತ್ತೆ. ಅಷ್ಟರೊಳಗೆ ಹೋಗಿ ನೀವು ಮುಂಚೆ ಹೋಗಿ ಅಪ್ಲಿಕೇಶನ್ ಹಾಕಿ. ಅದಕ್ಕೆ ಯಾಕೆ ಅಂದರೆ ಸರ್ವರ್ ಪ್ರಾಬ್ಲಮ್ ಇರುತ್ತೆ ನಿಮಗೆ ಲಾಸ್ಟ್ ಟೈಮ್ ಹಾಕೋಕೆ ಹೋದರೆ. ಆದಷ್ಟು ಬೇಗ ಬಿಡುವು ಮಾಡ್ಕೊಂಡು ಬೇಗ ಹಾಕೋಕೆ ಹೋಗಿ. ಮತ್ತೆ ಇರಬೇಕು ಅಂದರೆ ಏಜ್ ಎಷ್ಟಿರಬೇಕು ಅಂತ ನೋಡೋದಾದರೆ ಹದಿನೆಂಟರಿಂದ ಮೂವತ್ತ್ಮೂರು ವರ್ಷದ ಒಳಗಿರೋರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ಇರುತ್ತೆ. ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಇರುತ್ತೆ. ಮತ್ತು ವಿಶೇಷ ಅಂಗವಿಕಲಚೇತನರಿಗೆ ಹತ್ತು ವರ್ಷ ಸಡಿಲಿಕೆ ಇರುತ್ತೆ. ಅವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಹತ್ತು ವರ್ಷ ಆಗಿದ್ರೂ ಪರವಾಗಿಲ್ಲ, ಮೂವತ್ತ್ಮೂರು ವರ್ಷದೊಳಗೆ ಹತ್ತು ಮೀರಿ ಇದ್ರೆ ಹಾಕ್ಬೋದು. ಮತ್ತು ಆಯ್ಕೆ ಪ್ರಕ್ರಿಯೆ ಯಾವ ಥರ ಇರುತ್ತೆ ಅಂದರೆ ಕಂಪ್ಯೂಟ್ರು ಬೇಸ್ಡ್ ಟೆಸ್ಟ್ ಇರುತ್ತೆ ಮತ್ತು ದೈಹಿಕ ದಕ್ಷತೆ ಪರೀಕ್ಷೆ ಇರುತ್ತೆ. ಪುರುಷರು ಮೂವತ್ತೈದು ಕೆ ಜಿ ಭಾರ ಎತ್ತಬೇಕಾಗುತ್ತೆ ಮತ್ತು ನಾಲ್ಕು ನಿಮಿಷದಲ್ಲಿ ನೂರು ಮೀಟ್ರ್ ಓಡಲೇಬೇಕು. ಮತ್ತು ಮಹಿಳೆಯರಿಗೆ ಯಾವ ಥರ ಅಂದರೆ ಇಪ್ಪತ್ತು ಕೆ ಜಿ ಭಾರ ಎತ್ತಬೇಕಾಗುತ್ತೆ ಮಹಿಳೆಯರು ಹಾಕಿದ್ರೆ ಇದಕ್ಕೆ ಅಪ್ಲಿಕೇಶನು. ಮತ್ತು ಐದು ನಿಮಿಷದಲ್ಲಿ ನೂರು ಮೀಟ್ರ್ ಓಡಬೇಕು. ಮತ್ತು ದಾಖಲೆ ಪರಿಶೀಲನೆ ಇರುತ್ತೆ, ವೈದ್ಯಕೀಯ ಪರೀಕ್ಷೆ ಇವೆಲ್ಲ ಪ್ರತಿಯೊಂದು ಇರುತ್ತೆ. ಎಲ್ಲ ಕ್ಲೀನಾಗಿ ಓದ್ಕೊಂಡು ನೋಟಿಫಿಕೇಷನ್ ಅಧಿಸೂಚನೆಗಳ ಕ್ಲೀನಾಗಿ ಅಪ್ಲಿಕೇಶನ್ ಹಾಕಿ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ವೆಬ್ಸೈಟ್ ಲಿಂಕ್ನ, ಅದ್ರ ಮೂಲಕ ಪ್ರತಿಯೊಂದು ತಿಳ್ಕೊಂಡು ಓದ್ಕೊಂಡು ಅಪ್ಲಿಕೇಶನ್ ಹಾಕಿ. ಮೂವತ್ತೆರಡು ಸಾವಿರದವರೆಗೂ ಡಿ ಗ್ರೂಪ್ ಹುದ್ದೆಗಳು ಬೃಹತ್ ನೇಮಕಾತಿ ಐತೆ. ನೀವೇನಾರು ಹಾಕ್ತೀನಿ ಅಂದರೆ, ಇಂಟ್ರೆಸ್ಟ್ ಇತ್ತು ಅಂದರೆ ಹೋಗಿ ಅಪ್ಲಿಕೇಶನ್ ಹಾಕಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.